ಪ್ರಸಕ್ತ ವರ್ಷದಿಂದಲೇ ಕಾನೂನು ಕಾಲೇಜು ಆರಂಭ, ಶಾಸಕ ಸಿ ಪುಟ್ಟರಂಗಶೆಟ್ಟಿ. ಧ್ರುವನಾರಾಯಣ್ ನನ್ನ ಹೋರಾಟದ ಫಲದಿಂದ ಕಾಲೇಜ್ ಆರಂಭ, ಕಾಲೇಜು ಕಟ್ಟಡಕ್ಕೆ ಕ್ರಮ, ಸಿಎಂಗೆ ಸರ್ಕಾರಕ್ಕೆ ಅಭಿನಂದನೆ. ನಗರದಲ್ಲಿ ಕಾನೂನು ಕಾಲೇಜು ಆರಂಭಕ್ಕೆ ಅನುಮೋದನೆ ದೊರಕಿದ್ದು, ಪ್ರಸಕ್ತ ವರ್ಷದಿಂದಲೇ ಕಾಲೇಜು ಪ್ರಾರಂಭವಾಗಲಿದೆ ಎಂದು ಎಂಎಸ್ಐಎಲ್ ಅಧ್ಯಕ್ಷರು ಶಾಸಕ ಸಿ ಪುಟ್ಟರಂಗಶೆಟ್ಟಿ ಹೇಳಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು, ಜಿಲ್ಲೆಯ ಜನರ ಬಹುದಿನಗಳ ಕನಸಾಗಿದ್ದ ಕಾನೂನು ಕಾಲೇಜು ಆರಂಭಕ್ಕೆ ಈಗಾಗಲೇ ಅನುಮೋದನೆ ನೀಡಲಾಗಿದೆ. ಇದಕ್ಕೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅನುಮತಿ ನೀಡಿದೆ. ಮಾಜಿ ಸಂಸದ ಡಿಆರ್ ಧ್ರುವನಾರಾಯಣ ಹಾಗೂ ನನ್ನ ಹೋರಾಟದ ಫಲವಾಗಿ ಕಾನೂನು ಕಾಲೇಜು ಆರಂಭವಾಗಿದೆ ಎಂದರು. ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಚಾಮರಾಜನಗರಕ್ಕೆ ಕಾನೂನು ಕಾಲೇಜು ಮಂಜೂರಾಗಿತ್ತು. ಆದರೆ ಇಲ್ಲಿ ಮೂಲ ಸೌಕರ್ಯಗಳ ಕೊರತೆಯಿಂದಾಗಿ ಕಾಲೇಜು ಆರಂಭಕ್ಕೆ ತಡೆಯಾಯಿತು. ಈಗಾಗಲೇ ಎಂಎಸ್ಐಎಲ್ ವತಿಯಿಂದ ಹದಿಮೂರು ಪಾಯಿಂಟ್ ಐದು ಸೊನ್ನೆ ಲಕ್ಷ ವೆಚ್ಚದ ಪೀಠೋಪಕರಣಗಳನ್ನು ಕಾಲೇಜಿಗೆ ಕೊಡಿಸಲಾಗಿದ್ದು, ಜಿಲ್ಲೆಯ ವಿದ್ಯಾರ್ಥಿಗಳು ಸದ್ಬಳಕೆ ಮಾಡಿಕೊಳ್ಳಬೇಕು. ಅಲ್ಲದೆ ಚಾಮರಾಜನಗರ ತಾಲೂಕು ಕಸಬಾ ಹೋಬಳಿಯ ಯಡಪುರ ಗ್ರಾಮದ ಸಾನಂ ನೂರ ಹನ್ನೆರಡರಲ್ಲಿ ಇನ್ನೂರ ಎಂಬತ್ತೈದು ಇಪ್ಪತ್ತೆಂಟು ಎಕರೆ ಸರ್ಕಾರಿ ಖರಾಬು ಜಮೀನಿನ ಪೈಕಿ ನಾಲ್ಕು ಎಕರೆ ಜಮೀನನ್ನು ಸರ್ಕಾರಿ ಕಾನೂನು ಕಾಲೇಜು ನಿರ್ಮಾಣಕ್ಕೆ ಗುರುತಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಅನುದಾನ ಬಿಡುಗಡೆ ಮಾಡಿಸಿ ಕಾಲೇಜು ಕಟ್ಟಡ ನಿರ್ಮಾಣ ಮಾಡಲು ಕ್ರಮ ವಹಿಸಲಾಗುವುದು. ಕಾಲೇಜು ಆರಂಭಕ್ಕೆ ಅನುಮತಿ ನೀಡಿದ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಹಾಗೂ ಸರ್ಕಾರಕ್ಕೆ ಈ ಮೂಲಕ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಕಾಲೇಜಿನ ಪ್ರಾಂಶುಪಾಲರಾದ ಕೆಎಸ್ ಲಲಿತಾ ಮಾತನಾಡಿ, ಪ್ರಸಕ್ತ ಶೈಕ್ಷಣಿಕ ವರ್ಷದಿಂದಲೇ ಕಾನೂನು ಕಾಲೇಜು ಆರಂಭಕ್ಕೆ ಅನುಮತಿ ದೊರೆತಿದೆ. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾನಿಲಯದಿಂದ ಆದೇಶ ಬಂದ ನಂತರ ಪ್ರವೇಶಕ್ಕೆ ಅರ್ಜಿ ವಿತರಿಸಲಾಗುವುದು. ಅರವತ್ತು ವಿದ್ಯಾರ್ಥಿಗಳಿಗೆ ದಾಖಲಾತಿ ಅವಕಾಶವಿದ್ದು, ಮೆರಿಟ್ ಆಧಾರದ ಮೇಲೆ ದಾಖಲು ಮಾಡಿಕೊಳ್ಳಲಾಗುವುದು ಎಂದರು. ಈಗಾಗಲೇ ಕಾಲೇಜಿನಲ್ಲಿ ಐದು ಪ್ರಾಧ್ಯಾಪಕರಿದ್ದು, ಕಾಲೇಜಿನಲ್ಲಿ ಪೀಠೋಪಕರಣ, ಶೌಚಾಲಯ ಎಲ್ಲ ವ್ಯವಸ್ಥೆ ಇದ್ದು, ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಕಾನೂನು ಪದವಿ ಪಡೆಯಲು ಅವಕಾಶವಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಜೂಡಾ ಅಧ್ಯಕ್ಷ ಮಹಮ್ಮದ್ ಆಸ್ಕರ್, ಕರ್ನಾಟಕ ಕನಿಷ್ಠ ವೇತನ ಮಂಡಳಿ ಮಾಜಿ ಅಧ್ಯಕ್ಷ ಎಸ್ಪಿಕೆ ಉಮೇಶ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷ ನಲ್ಲೂರು ಸೋಮಶೇಖರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಕೆ ರವಿಕುಮಾರ್, ನಗರಸಭೆ ನಾಮನಿರ್ದೇಶಿತ ಸದಸ್ಯ ಸ್ವಾಮಿ ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ.
ಇದೆಲ್ಲ ಆಗ್ಬೇಕಾಗ್ತದೆ. ಅದಿಲ್ಲ ಅದು ಅಂತ ಕ್ಯಾನ್ಸಲ್ ಮಾಡ್ಕೊಡ್ತಾರೆ ಅಂತ ಹೇಳೋದು.
ಅವರು ಪ್ರಿನ್ಸಿಪಾಲ್ರಾಗಿ ಇದಾಗಿದ್ದು ಯಾವಾಗಕ್ಕೆ?
ಯಾರು ಈಗ
ನಿಯೋ ನಿಯೋಜನೆ ಆದದ್ದು.
ಸರ್, ನವೆಂಬರಲ್ಲಿ ಸರ್.
ಈಗ
ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ ಲಾಸ್ಟ್ ಇಯರ್.
ಹತ್ತೊಂಬತ್ತು. ಹೌದು ಸರ್, ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಹತ್ತೊಂಬತ್ತು.
ಅಲ್ಲಿಂದನೂ
ಎರಡ್ ಸಾವಿರದ ಹತ್ತೊಂಬತ್ತು ನವೆಂಬರ್.
ಎರಡು ಸಾವಿರದ ಇಪ್ಪತ್ನಾಲ್ಕು ಹತ್ತೊಂಬತ್ತು ಸರ್, ಮೊನ್ನೆ ನವೆಂಬರಲ್ಲಿ.
ಆರು ತಿಂಗಳಾಯ್ತಷ್ಟೇ.
ಹಾಗಾಗಿ ಆಮೇಲೆ ನಾನು ಏನು ಮಾಡಬೇಕು ಅಂಥೇಳಿ ನಮ್ಮ ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲ್ ಸೋಮಣ್ಣನಿಗೆ ಹೇಳಿದೆ, ನೀನಾರು ಕೊಟ್ಕೊಡೋದ್ರೆ ಅವ್ರು ಬಂದು ನೋಡ್ಬಿಟ್ಟು ನಮ್ದು ಏನು ಹೇಳ್ಬಿಟ್ಟು ನಾವು ಪ್ರಯತ್ನ ಮಾಡಿ ತರಿಸ್ಕೊಂಡಿದ್ರು. ಆದ್ರೆ ನಾನು ಏನು ಮಾಡಿದೆ, ಇದೇನೋ ಇದು ಚೆನ್ನಾಗಿಲ್ಲ ಅಂತೇಳಿ ನನ್ನ ನಿಗಮ ಏನಿದೆ ಎಮ್ ಎಸ್ ಎಲ್ ಅಲ್ಲಿ ಹೋಗಿ ನನ್ನ ಎಮ್ ಡಿ ಜೊತೆ ಮಾತಾಡಿದೆ. ತುರ್ತಾಗಿ ಇಮಿಡಿಯೇಟಾಗಿ ನನಗೊಂದು ಹತ್ತು ಹದಿಮೂರು ಲಕ್ಷ ರೂಪಾಯಿ ಅನುದಾನ ಬೇಕಲ್ಲ ಅಂದಾಗ, ಸರ್ ತಗೊಳ್ಳಿ, ನೀವೇ ಅದರ ಚೇರ್ಮನ್ ಆಗಿರೋದ್ರಿಂದ ಸಿ ಎಸ್ ಆರ್ ಫಂಡ್ ಅಂತೇಳಿ ಸುಮಾರು ಹದಿಮೂರುವರೆ ಲಕ್ಷದಲ್ಲಿ ಅವ್ರಿಗೆ ಎಲ್ಲವನ್ನ ತರಿಸ್ಕೊಟ್ಟಿದ್ದೀನಿ.
ಏನು ಪೀಠೋಪಕರಣ ಸರ್?
ತರಿಸ್ಕೊಟ್ಟು ಹಾಂ ಎಲ್ಲ ಉಪಕರಣ ಏನೇನು ಕೇಳಿದ್ರು ಈಗ ಅರ್ಧ ಬ ಅರ್ಧ ಮುಕ್ಕಾಲು ಭಾಗ ಸ್ವಲ್ಪ ಬರ್ಬೇಕಾದ್ರೆ ಇವತ್ತೇನೋ ಬರ್ತಾರೆ ಅಷ್ಟನ್ನು ಮಾಡಿ.
ಇನ್ನು ಬರ್ಬೇಕು.
ಆಮೇಲೆ ಅವ್ರು ಬರಲಿಲ್ಲ, ಬಹುಶಃ ಅವರು ಇದ್ರ ಮುಖಾಂತರ ಇಂಟರ್ನೆಟ್ನಲ್ಲಿ
ಇಲ್ಲ ಸರ್, ಆನ್ಲೈನಲ್ಲೇ ಅಪ್ಲಿಕೇಶನ್ ಮಾಡಿದ್ರು ಸರ್.
ಆಮೇಲೆ ಅವರು ಮಾಡಿ ಇದನ್ನ ಓಕೆ ಮಾಡಿದ್ದಾರೆ.
ಸನ್ಮಾನ್ಯ ಸನ್ಮಾನ್ಯ
ಏನ್ ಸರ್ ಹದಿಮೂರುವರೆ ಲಕ್ಷದಲ್ಲಿ?
ಏಳು ಹದಿಮೂರುವರೆ ಲಕ್ಷ ಪೀಠೋಪಕರಣಗಳು, ಬೀರು, ಬೆಂಚು, ಮಕ್ಕಳಿಗೆ
ಪೀಠೋಪಕರಣಕ್ಕೆ ಕಾಲೇಜ್
ಚೇರು.
ಚೇರು ಸ್ವಲ್ಪ ಬೇರೆ ಬೇಕಾಗ್ತದೆ, ಅದನ್ನು ಬೇರೆ ಥರ ಮಾಡ್ಕೊಡ್ತೀನಿ ಅಂತೇಳಿ
ಅಲ್ಲಿ ಮೇಲೆ ಆಗಿದೆ ಸರ್.
ಸರ್, ಅದು ಮುಂಚೆ ಒಂದು ಕೋಟಿ ಹೇಳಿದ್ರಲ್ಲ ಸರ್, ಆ ಅನುದಾನ?
ಅದಕ್ಕೊಂದೇನೋ ಅದು ಆಲ್ರೆಡಿ ಅದನ್ನು ಕಟ್ಟಿದ ಮೇಲೆ ವಾಪಸ್ ಎಲ್ಲಿ ಇಲಾಖೆ ಕಟ್ಟಬೇಕಲ್ಲ, ಅವ್ರು ಆಗಾಗ ಬಿಡುಗಡೆ ಮಾಡಿಕೊಡ್ಬೇಕು.
ವಾಪಸ್ ಹೋಯ್ತು ಸರ್, ವಾಪಸ್ ಹೋಯ್ತು.
ಅದರಲ್ಲಿ ಕೆಲವು ಬೇಗ ಏನು ಲೆಕ್ಚರರ್ಸು, ಸಿಬ್ಬಂದಿ ವರ್ಗ ಅವರೆಲ್ಲ ಅವ್ರಿಗೆ ಸಂಬಳ ಅವೆಲ್ಲ ಕೊಡ್ಕೊಂಡು ಬರ್ತಾ ಇದೆ. ಅವಾಗಿಂದನೂ ಯಾವಾಗ ಸ್ಯಾಂಕ್ಷನ್ ಆಯಿತು ಅವಾಗಿಂದ ಕೊಟ್ಕೊಂಡೇ ಬರ್ಬೇಕು.
ಹಾಂ,
ಅವರೆಲ್ಲ ಎಲ್ಲ ಆಯ್ಕೆ ಆಗ್ಬಿಟ್ಟಿದ್ದಾರೆ ಇಲ್ಲಿ.
ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸರ್.
ಈ ಹಾಂ ಹೌದು,
ಸರ್,
ಕೆಲಸ ಮಾಡಿದ್ರೆ
ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಾನ್ ಟೀಚಿಂಗ್ ಫ್ಯಾಕಲ್ಟಿ ಇಬ್ರು ಸರ್, ಒಬ್ರು ಪ್ರಿನ್ಸಿಪಲ್ ಅಂತ ಇದ್ರು, ಗೋಪಾಲ್ ಸರ್ ಅಂತ ಹೇಳ್ಬಿಟ್ಟು.
ಹಾಂ ಅವ್ರು ನೇಮಕ ಮಾಡ್ಕೊಂಡಿದ್ದಾರೆ. ಪ್ರಿನ್ಸಿಪಲ್ ಸಂಬಳ ಕೊಟ್ಕೊಂಡೇ ಬರ್ತದೆ,
ಸೊ ಅವರಿಗೆ ಗೌರ್ಮೆಂಟ್ ಇಂದ ಸಂಬಳ ಬರ್ತಾನೆ ಇದೆ. ತಾವು ಹೇಳಿದ ಒಂದು ಕೋಟಿ ಹಾಗೆ ವಾಪಸ್ ಹೋಯ್ತು ಸರ್, ಅದನ್ನ ಯೂಸ್ ಮಾಡ್ಕೊಳ್ಳಿಲ್ಲ. ನಮ್ಮ ಕಾಲೇಜಿನ ಪ್ರಿನ್ಸಿಪಲ್ ಆದವ್ರು ಯೂಸ್ ಮಾಡ್ಕೊಳ್ದೇನೆ ಅದನ್ನ ವಾಪಸ್ ಕಳ್ಸಿದ್ರು ಸರ್.
ಯೂಸ್ ಮಾಡ್ಕೊಳ್ಳಿಲ್ಲ. ಅಲ್ಲ, ಇದು ಯೂಸ್ ಮಾಡ್ಕೊಳ್ಳೋದು ಹೆಚ್ಚಾಗಿ ನಮ್ಮದು ಕಾಲೇಜು ಪ್ರಾರಂಭ ಆಗಲಿಲ್ವಲ್ಲ
ಅದು ಇರ್ಲಿಲ್ಲಲ್ಲ, ಹಾಗಾಗಿ ಆ, ಅದನ್ನ ಹಾಗೇನೆ ವಾಪಸ್ ಕಳಿಸಿದ್ದಾರೆ. ನಂತರ ಸರ್ ತಾವು ಕಂಟಿನ್ಯೂ ಮಾಡಿ ಸರ್.
ಆಗಿದೆ. ಮತ್ತೆ ನಮ್ಮ ಅದಾದ್ಮೇಲೆ ನಾವು ಡಿ ಸಿ ಅವ್ರಿಗೆ ಮನವಿಯನ್ನು ಸಲ್ಲಿಸಿ ನಮ್ಗೆ ಸ್ಥಳ ಬೇಕು, ಜಾಗ ಅಂತೇಳಿ ಕೊಟ್ವಿ. ಸುಮಾರು ಅಲ್ಲಿ ನಮಗೆ ಎಡಬೇಡದ ಹತ್ರ ನಾಲ್ಕು ಎಕರೆ ಜಮೀನು ಮಂಜೂರಾಗಿದೆ ಹೊಸ ಕಟ್ಟಡಕ್ಕೂ.
ನಾಲ್ಕು ಎಕರೆ
ಹೊಸ ಕಟ್ಟಡಕ್ಕೆ ಎಲ್ಲಿ ಸರ್?
ನಾಲ್ಕು ನಾಲ್ಕು ಎಕರೆ ಎಡಬೇಡದ ಹತ್ರ, ಅಂದರೆ ಎಡಪುರ ಎಡಪುರ ಸರ್ವೆ ನಂಬರು ನೂರ ಹನ್ನೆರಡರಲ್ಲಿ ಸುಮಾರು ಇನ್ನೂರ ಎಂಬತ್ತೈದು ಎಕರೆ ಇಪ್ಪತ್ತೆಂಟು ಗುಂಟೆ ಇದೆ. ಕೆಲವಕ್ಕೆಲ್ಲ ಕೊಟ್ಟು ಖಾಲಿ ಎಲ್ಲ ಎಲ್ಲ ಅಲ್ಲಿಲ್ಲ, ಕೆಲವೆಲ್ಲ ಕೊಟ್ಬಿಟ್ಟಿದೆ. ಅದರಲ್ಲಿ ನಮ್ಮ ಕಾನೂನು ಕಾಲೇಜಿಗೆ ನಾಲ್ಕು ಎಕರೆನ ಕೊಟ್ಟಿದ್ದಾರೆ. ಹಾಗಾಗಿ ಇದು ಮೂರು ವರ್ಷದ ಕೋರ್ಸ್.
ಹೌದು ಸರ್.
ಅಷ್ಟೊಂದರಲ್ಲಿ ಒಂದು ಕ್ಲಾಸ್ಗೆ ಅರವತ್ತು ಮಕ್ಕಳಂತೆ ಇದು ಪ್ರಾರಂಭ ಆಗ್ತದೆ. ಹಾಗಾಗಿ ಒಳ್ಳೆಯ ಸುದಿನ ಅಂತೇಳಿ ಅದನ್ನು ತಮ್ಮ ಮುಖಾಂತರ ನಮ್ಮ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳ ತಿಳಿಸಿ ತಾವು ಇನ್ನು ಮುಂದೆ ಮನೆ ಬಂದು ಮುಂದೆ
ಮುಂದಿನ ವರ್ಷನೂ ಐದು ವರ್ಷ ತರ್ತೀವಿ ಸರ್, ಅದು ಭರವಸೆ ನನಗೆ ಇದೆ sir.
ಎಲ್ಲ
Five years L L B.
ಈಗ ಮೂರು ವರ್ಷದ ಈಗ ಸದ್ಯಕ್ಕೆ ಮೂರು.
ಸರಿ ಪ್ರಾರಂಭ ಆದ್ಮೇಲೆ ಅದೇ ತರ್ತೀವಿ,
ಈ ಸದ್ಯಕ್ಕೆ ಮೂರು ವರ್ಷ ಇದೆ
ಕಂಟಿನ್ಯೂ ಆಗ್ತದೆ.
ಮೂರು ವರ್ಷದ ಕೋರ್ಸು, ಐದು ವರ್ಷದ ಕೋರ್ಸು ಏನಿದೆ?
ಮೂರು ವರ್ಷ ಮೂರು ವರ್ಷಕ್ಕೆ ನಾವು ಇಟ್ಕೊಳಕ್ಕಾಗಲ್ಲ, ಅದು ಕಂಟಿನ್ಯೂ ಆಗ್ತದೆ.
ಸರ್. ಐದು ವರ್ಷ ಕೋರ್ಸ್ ಅಂದ್ರೆ ಪಿ ಯು ಮೇಲೆ ಬರುತ್ತೆ, ಮೂರು ವರ್ಷ ಅಂದ್ರೆ ಆಫ್ಟರ್ ಡಿಗ್ರಿ ಬರುತ್ತೆ ಸರ್.
ಡಿಗ್ರಿ ಡಿಗ್ರಿ ಹೊಸ ಬಿಲ್ಡಿಂಗು ಆಗ್ತದೆ. ಹಾಗಾಗಿ ಇವತ್ತು ಅದನ್ನೇ ನಾನು ಹೇಳೋದು, ನಮಗೆ ಒಂದು ಒಂದು ಸ್ವಾತಂತ್ರ್ಯದ ದಿನ ಅಂತ. ಆಮೇಲೆ ಈ ತಲೆ ತರುವಂಥ ಕಾಲದಲ್ಲಿ ಬಹುಶಃ ಇದು ಗುಂಡ್ಲುಪೇಟೆಗೆ ಹೋಗ್ಬೇಕು ಅಂತ ಒಂದು ಪ್ರಯತ್ನ ನಡೆಸಿದ್ರು. ಆವಾಗ ನಾನು ಗಲಾಟೆ ಮಾಡಿ, ನೀವು ಎಲ್ಲವನ್ನೂ ನೀವು ಆ ಕಾಲದಲ್ಲಿ.
ಬಂದಾಗ ಸರ್, ಬಂದು ಆ ದಿನ ರಿಪೋರ್ಟ್ ಆಗಿದ್ದೀನಿ, ಎಲ್ಲ ಧೂಳು ಸರ್, ಒಂದು ಕರೆಂಟ್ ಇಲ್ಲ ಸರ್, ನೀರಿಲ್ಲ ಸರ್, ಏನೇನು ಇಲ್ಲ ಸರ್.
ಹ್ಮ್ ಹ್ಮ್
ಬಂದ ಮೇಲೆ ನಾನು ಸ ಕರೆಕ್ಟಾಗಿ ಡೈರೆಕ್ಟಾಗಿ ಹೋಗಿದ್ದು ಸಾಹೇಬ್ರ ಮನೆಗೆ. ಸರ್ ನನಗೆ ಬಹಳ ಆತ್ಮೀಯವಾಗಿ ಮಾತಾಡ್ಸಿದ್ರು, ತುಂಬಾ ಖುಷಿ ಆಯ್ತು ನನಗೊಂದು ಹೋಪ್ ಬಂತು, ನನಗೆ ಒಂದೊಂಥರ ಏನೋ ಒಂದು ಇದನ್ನ ಮಾಡಬಹುದು ಅನ್ನೋ ಒಂದು ಒಂದು ಮನಸ್ಸು ಬಂತು. ಸೊ ಹಾಗಾಗಿ ಸರ್ ಕಡೆ ಹೋಗಿ ನಾನೆಲ್ಲ ನನ್ನ ನಿವೇದನೆಯನ್ನ ಮಾಡ್ಕೊಂಡಾಗ ಸರ್ ನಮಗೆ ಫರ್ನಿಚರ್ಸ್ ಅನ್ನ ಕೊಟ್ಟಿದ್ದಾರೆ, ಪೀಠೋಪಕರಣಗಳನ್ನ ಕಾಲೇಜಿಗೆ ಒದಗಿಸಿದ್ದಾರೆ. ಜೊತೆಗೆ ಅವರೊಂದು ಪಾಸಿಟಿವ್, ಆಲ್ವೇಸ್ ಪಾಸಿಟಿವ್ ಹೇಳಿದ್ರು ನನಗೆ. ಆಯ್ತು ಮೇಡಮ್, ನೀವು ಶುರು ಮಾಡಿ, ನೀವು ಅನುದಾನ ಕೇಳಿ ಗೌರ್ಮೆಂಟಿಗೆ ಅಂತ ಹೇಳಿದ್ರು. ಬಹಳ ಖುಷಿ ಆಯ್ತು. ಯಾಕಂದ್ರೆ ಎಲ್ಲಾ ಎಂ ಎಲ್ ಎಗಳು ಅಷ್ಟು ಪೊಲೈಟ್ ಆಗಿ ಬಿಹೇವ್ ಮಾಡ್ತಾರೆ ಅಂತ ನಾವು ಹೇಳಕ್ ಆಗೋದಿಲ್ಲ. ಹಾಗಾಗಿ ಅಲ್ಲಿಂದ ಬಂದ ತಕ್ಷಣ ಸರ್ ಕಡೆಗೂ ಒಂದು ಲೆಟರ್ ಕೊಟ್ಟೆ, ಏಳು ಲಕ್ಷ ಬಿಡುಗಡೆ ಮಾಡಿಸಿ ಸರ್ ಅಂತ. ಜೊತೆಗೆ ನಾನು ಕೂಡ ಒಂದು ಲೆಟರ್ ಹಾಕ್ತೆ. ಸಡನ್ ಆಗಿ ನಮಗೆ ಅನುದಾನ ಬಂತು ಸರ್. ಬಂದ ಮೇಲೆ ಅನುದಾನ ಬಂದಿದ್ದು ಜನವರಿ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂತು. ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿನೈದಕ್ಕೆ ನಾನು ಸಡನ್ ಆಗಿ ಇದನ್ನ ಕೇಟು ಮೂಲಕ ನಾನು ಅನುದಾನ ಇದನ್ನ ಕಟ್ಟಿದೆ ಸರ್. ಬಿ ಬಿ ಸಿ ಎ ಶುಲ್ಕವನ್ನ ಕಟ್ಟಿದೆ. ಎಷ್ಟು? ಆರು ಲಕ್ಷ ಕಟ್ಟಿದೆ ಸರ್. ಕಟ್ಟಿ ಆದ ಮೇಲೆ ಆ, ಕೆಲವು ನ್ಯೂನ್ಯತೆಗಳನ್ನ, ಬಹಳ ನ್ಯೂನ್ಯತೆಗಳು ಇದ್ವು ಅಲ್ಲಿ. ನನ್ನ ಎಲ್ಲ ಏನೇ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್. ಯಾಕಂದ್ರೆ I am drawing U G C, ಏನೇ ಆದ್ರೂ ಪರವಾಗಿಲ್ಲ, ಕಾಲೇಜ್ ಚೆನ್ನಾಗಾಗ್ಬೇಕಂತ ಎಲ್ಲ ನನ್ನ ಸ್ವಂತ ಖರ್ಚಲ್ಲಿ ಎಲ್ಲಾನು ಕ್ಲೀನ್ ಆಗಿ ಮಾಡಿ ಈಗ ಒಂದು ಮಟ್ಟಕ್ಕೆ ಬಂದು ಕೂರುವಂತ ಒಂದು ಮಟ್ಟಕ್ಕೆ ಆ ಕಾಲೇಜನ್ನ ಮಾಡಿದ್ದೀನಿ. ಹಾಗೇನೆ ಆ, ಈಗ ಕಾಲೇಜಿನಲ್ಲಿ ಯಾವುದೇ ನ್ಯೂನ್ಯತೆ ಇಲ್ಲ, ಎಲ್ಲ ಈಗ ಫುಲ್ಫಿಲ್ ಇದೆ.
ಶೌಚಾಲಯ ಮೇಡಮ್?
ಶೌಚಾಲಯ ಎಲ್ಲ ಕರೆಕ್ಟ್ ಆಗಿದೆ ಸರ್, ಎಲ್ಲ ನಾವು ರೆಡಿ ಮಾಡ್ಸಿದೀವಿ.
ಮೇಡಮ್ ಮೇಡಮ್ ತಾವು ಡೆಲ್ಲಿಗೆಲ್ಲ ಹೋಗಿದ್ರಿ ಅಂತ ಹೇಳ್ತಾರೆ.
ಎಸ್ ಸರ್, ಎಸ್ ಸರ್, ಅದನ್ನು ಬೇಕಾದ್ರೆ ಹೇಳ್ತೀನಿ, ನಾನು ಹೇಳ್ಬಾರ್ದು ಅಂತ ಅನ್ಕೊಂಡೆ ಸರ್. ಈಗ ಇಷ್ಟು ದಿನ ಆ ಕಾಲೇಜ್ ಪ್ರಾರಂಭ ಆಗದೆ ಇರೋದಕ್ಕೆ ಕಾರಣ ಒಂದೇ ಸರ್, ಡೆಲ್ಲಿಗೆ ಯಾರು ಹೋಗಿ ಫಾಲೋ ಅಪ್ ಮಾಡಿರ್ಲಿಲ್ಲ ಸರ್. ನಾನು ಫೀಸನ್ನ ಕಟ್ಟಿದ ಮೇಲೆ, ಬಿ ಸಿ ಎ ಶುಲ್ಕವನ್ನ ಕಟ್ಟಿದ ಮೇಲೆ ನಾನು ನನ್ನ ಪತಿಯವರಾದಂತ ರಾಜು ಎಲ್ ಅವರು ವಕೀಲರಾಗಿದ್ದಾರೆ ಸರ್, ಶಿವಮೊಗ್ಗದಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ, ಶಿವಮೊಗ್ಗ, ಶಿಕಾರಿಪುರ, ಬ್ಯಾಂಗ್ಳೂರ್ ಎಲ್ಲ ಕಡೆನೂ ಮಾಡ್ತಾರೆ. ಸೊ ಅವರನ್ನು ಕರ್ಕೊಂಡು ನಾನು ಮೂರು ದಿನ ದೆಹಲಿಗೆ ಹೋಗಿ ಅಲ್ಲಿ ಮೂರು ದಿನಾನು ಕೂಡ ಪ್ರತಿದಿನ ಹೋಗಿ, ಮೂರು ದಿನ ಪ್ರತಿದಿನನೂ ಹೋಗಿ ಅಲ್ಲಿ ಅವರಿಗೆ ನಿವೇದನೆ ಮಾಡ್ಕೊಂಡಾಗ ನಮ್ಮ ನಿವೇದನೆಯನ್ನ B C I, Bar Council of India, ವಕೀಲ ಮಂಡಳಿ ದೆಹಲಿಯಲ್ಲಿ ವಕೀಲ ಪರಿಷತ್ ಮಂಡಳಿ ಅಂತ ಹೇಳ್ತೀವಿ, ಅಲ್ಲಿ ಹೋಗಿ ಮೂರು ದಿನಾನು ಕೂಡ ಅವರಿಗೆ ನಾವು ಕರೆಕ್ಟಾಗಿ ವಿವರಣೆ ಮಾಡಿದ ಮೇಲೆ ನಮ್ಮ ಒಂದು ಅಹವಾಲನ್ನು ಅವರು ಸ್ವೀಕೃತ ಮಾಡಿಕೊಂಡು ನಂತರ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ಆನ್ಲೈನ್ ಅಲ್ಲಿ ಅನುಮೋ ಈ ಏನೋ ಏನ್ ಹೇಳ್ತೀವಿ ಅಫಿಲಿಯೇಷನ್ ಮಾಡ್ತಾರೆ ಸರ್.
ಯಾರಿಗೆ? ಯಾರು? Bar council.
ಅಫಿಲಿಯೇಷನ್ ಮಾಡಿದ ಮೇಲೆ ನಮಗೆ ಈ ಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ಪತ್ರವನ್ನು ಕಳಿಸ್ತಾರೆ. ಅದು ಅನುಮೋದನಾ ಪತ್ರ. ಆ ಪತ್ರವನ್ನ ಇಟ್ಕೊಂಡು ನಾವು ನಮ್ಮ ಒಂದು ಶೈಕ್ಷಣಿಕ ವರ್ಷಕ್ಕೆ ಕಾನೂನು ಪದವಿಯನ್ನ ಸೇರಿಸಬಹುದು. ಆ ಪತ್ರದಲ್ಲಿ ಏನಿದೆ ಅಂದ್ರೆ, ಇನ್ನು ಮುಂದೆ ಯಾವುದೇ ರೀತಿಯಾದಂತ ನಿಮಗೆ ಕಷ್ಟ ಅಂದ್ರೆ ನಿಬಂಧನೆ ಇಲ್ಲ, ನೀವು ಇನ್ನು ಮುಂದೆ ಆ, ಆ, ಕಾನೂನು ಪದವಿಯನ್ನ ಚಾಲನೆ ಮಾಡಬಹುದು ಅಂತ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದಿಂದ ಬರುವಂತ ಪತ್ರವನ್ನ ಇಟ್ಕೊಂಡು ನಾವು ಮಾಡ್ಬೋದು ಸರ್. ಈಗ ಯೂನಿವರ್ಸಿಟಿ ಯೂನಿವರ್ಸಿಟಿದ ಪ್ರತಿ ವರ್ಷ ಅನುಮೋದನೆ
ರಾಜು ಗೌಡ ಇದ್ದಾಗೆಲ್ಲ ನೀವು ಅನುಕೂಲ ಎಲ್ಲ ಕೊಳಗೆಲ್ಲ ನೀವು ಮಾಡಿ.
PrajaPower
Year wise degree colleges ಎಲ್ಲ ನಮ್ದು ಆಗಸ್ಟ್ ಥರ್ಟಿಯತ್ ವರೆಗೂ ನಮಗೆ ಅಡ್ಮಿಷನ್ ಟೈಮ್ ಇರುತ್ತೆ. ಡಿಗ್ರಿ ಲಾ ಕಾಲೇಜ್ ಡಿಗ್ರಿ ಕಾಲೇಜ್ ಮುಂಚೆನೆ ಆಗಿರುತ್ತೆ. ಸೊ ಹಾಗಾಗಿ ನಮ್ದು ಡಿಗ್ರಿ ಆದ್ಮೇಲೆ ಅವರನ್ನ ಅಡ್ಮಿಷನ್ ತಗೋತೀವಿ. ಈಗ ಏನ್ ಡಿಗ್ರಿ ಎಕ್ಸಾಮ್ಸ್ ಎಲ್ಲ ಆಗ್ತಾ ಇದೆಯಲ್ಲ, ಆ ಎಕ್ಸಾಮ್ಸ್ ಎಲ್ಲ ಆದ್ಮೇಲೆ ನಾವು ಅವರಿಗೆ ಅಡ್ಮಿಷನ್ ತಗೋತೀವಿ. ಯಾಕೆಂದ್ರೆ ಪಿ ಯು ಸಿ ಆದ್ಮೇಲೆ ಡಿಗ್ರಿಗೆ ಆಲ್ರೆಡಿ ಅಡ್ಮಿಷನ್ ಆಗಿರ್ತಾರೆ. ಸೊ ಡಿಗ್ರಿ ಎಕ್ಸಾಮ್ಸ್ ಎಲ್ಲ ಆಗಿ ಅಲ್ಲಿ ಒಂದು fifteen days, twenty days time ಕೊಟ್ಟು ನಾವು ಅರ್ಜಿಯನ್ನ ಕೊಡ್ಲಿಕ್ಕೆ ಶುರು ಮಾಡ್ತೀವಿ. ನಮಗೆ ಯೂನಿವರ್ಸಿಟಿ ನೋಟಿಫಿಕೇಶನ್ ಆಗೋವರೆಗೂ ನಾವು ಅರ್ಜಿಯನ್ನ ಕೊಡೋದಿಲ್ಲ. ಯೂನಿವರ್ಸಿಟಿ ನೋಟಿಫಿಕೇಶನ್ ಆಗೋದು ಈಗ ಇನ್ನೊಂದು ಫಿಫ್ಟೀನ್ ಡೇಸ್ ಅಲ್ಲಿ ನಮಗೆ ಕೊಡ್ತಾರೆ. ಕೊಟ್ಟಾದ್ಮೇಲೆ ನಾವು
ಇದು ಯಾವ ಯೂನಿವರ್ಸಿಟಿ ಬರುತ್ತೆ ಮೇಡಮ್?
ಇದು ಕರ್ನಾಟಕ ಸ್ಟೇಟ್ ಯೂನಿವರ್ಸಿಟಿ, ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಅಂತ ಬರುತ್ತೆ.
ಮೇಡಮ್, ಈಗ ಮೂರು ವರ್ಷ ಕೋರ್ಸ್ ಕೋರ್ಸ್ ಅಂದ್ರಲ್ಲ, ಅದಕ್ಕೆ ಪಿ ಯು ಸಿ ಆಗಿರ್ಬೇಕಾ ಅಥವಾ ಡಿಗ್ರಿನ?
ಹಾ. ಇಲ್ಲ, ಡಿಗ್ರಿ ಆಗಿರ್ಬೇಕು ಸರ್, ಡಿಗ್ರಿ ಆಗಿರ್ಬೇಕು.
ಮೇಡಮ್, ಫ್ಯಾಕಲ್ಟಿ ಇದು madam, degree degree qualification, any degree pass
faculty sir, ಈಗ ಫ್ಯಾಕಲ್ಟಿ ಬಗ್ಗೆ ಹೇಳ್ತೀನಿ. ಹಾ, any degree sir, any degree.
ಅದು ಯಾವುದೇ Degree
pass pass ಸಾಕ?
Pass ಅಲ್ಲ ಸರ್, ಪರ್ಸೆಂಟೇಜ್ ಬೇಕು.
ಹಾಂ, ಎಷ್ಟು ಪರ್ಸೆಂಟೇಜ್?
ಯಾಕೆ ಅಂತಂದ್ರೆ ಮಿನಿಮಮ್ ಫಾರ್ಟಿ ಇದ್ರೆ ನಾವು ತಗೋತೀವಿ.
ಹಾಂ
ಬಟ್ ಇತ್ತೀಚೆಗೆ ಏನಾಗ್ತಿದೆ ಅಂದ್ರೆ ಡಿಗ್ರಿಯಲ್ಲಿ ನೈಂಟಿ ಫೋರ್ ವರೆಗೂ ಪರ್ಸೆಂಟೇಜ್ ಬರ್ತಾ ಇದೆ. ಸೊ ಆ ನೈಂಟಿ ಫೋರ್ ಪರ್ಸೆಂಟೇಜ್ ಇಂದ ನಾವು ಅಲ್ಲಿ ಫಿಲ್ಟರ್ ಮಾಡ್ಕೊ ಬರ್ತೀವಿ.
ಹಾಂ ಹ್ಞೂ
ಜಾಸ್ತಿ ಯಾರು ಬಂದಿರುತ್ತೋ ಅವರಿಗೆ ಫಸ್ಟ್ ಲಿಸ್ಟ್ ಅಲ್ಲಿ ಹಾಕ್ತೀವಿ. ಏಯ್ಟಿ, ನೈಂಟಿ ಸಿಕ್ಸ್, ಸೆವೆಂಟಿ ಈ ಒಂದು ಪರ್ಸೆಂಟೇಜ್ ಯಾರ್ಯಾರಿಗೆ ಮೆರಿಟ್ ಅಲ್ಲಿ ನಾವು ಫಸ್ಟ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡ್ತೀವಿ.
ಮೆರಿಟ್ ಮೇಲೆ.
ಅಂದ್ರೆ ಗವರ್ಮೆಂಟ್ ಪ್ರಕಾರ ಏನ್ ರೋಸ್ಟರ್ ಇದೆಯೋ ಆ ರೋಸ್ಟರ್ನ ಮೇಂಟೈನ್ ಮಾಡ್ತೀವಿ.
ಮೇಡಮ್, ಫ್ಯಾಕಲ್ಟಿ ಹೇಗಿದೆ ಈಗ?
ನಮಗೆ ಫ್ಯಾಕಲ್ಟಿ ಐದು ಜನ ಕೊಟ್ಟಿದ್ದಾರೆ ಆಲ್ರೆಡಿ ಸರ್ಕಾರ ಮೊನ್ನೆ.
ಲೆಕ್ಚರರ್ಸ್.
ಹೌದು, ಕಾನೂನು ಆ, ಪ್ರಾಧ್ಯಾಪಕರು ನಮ್ಮ ಕಾಲೇಜಿಗೆ ಆಲ್ರೆಡಿ ಐದು ಜನ ಬಂದಿದ್ದಾರೆ, ಇನ್ಕ್ಲೂಡಿಂಗ್ ಮೀ ಆರು ಜನ ಇದ್ದೀವಿ.
ಹ್ಞೂ ಅಗತ್ಯ ಬೇಕಾಗಿರೋ ಪೋಸ್ಟ್ಗಳು ಎಷ್ಟು ಮೇಡಮ್?
ಪಿ ಜಿಗೆ ಹೋಗ್ಬಿಟ್ಟಿದೆ. ಅಷ್ಟೇ ಅಷ್ಟೇ, ಅದು ಮೋರ್ ದೆನ್ ಎನಫ್ ಇದೆ ನಮ್ಗೆ, ಇನ್ನು ಜಾಸ್ತಿನೇ ಕೊಟ್ಟಿದೆ ಸರ್ಕಾರ.
ಅಷ್ಟೇ. ಓಕೆ.
ಸೊ ಹಾಗಾಗಿ ಏನ್ ಸರ್?
ಅದು ಕಟ್ಟಡ ಸಾಕಾಗುತ್ತಲ್ಲ ಮೇಡಮ್ ಅದು? ಕೊಠಡಿ ಕೊಠಡಿ ಸಾಕಾಗುತ್ತೆ?
ಕೊಠಡಿ ಈಗ ಈ ಸದ್ಯಕ್ಕೆ ಸಾಕಾಗತ್ತೆ ಸರ್, ಫ್ಯೂಚರ್ ಇನ್ನು ಬೇಕಾಗತ್ತೆ. ಯಾಕಂದ್ರೆ ಪಾಸ್ ಔಟ್ ಆದಂಗೆಲ್ಲ ಪಾಸ್ ಔಟ್ ಆದಂಗೆಲ್ಲ ಹೆಚ್ಚು ಆ, ಇದು ಸೆಕ್ಷನ್ಸ್ ಆಗತ್ತಲ್ಲ, ಹಾಗಾಗಿ
ಮುಂದಿನ ವರ್ಷ ಹೊಸ ಕಟ್ಟಡ ಆಯ್ತದಲ್ಲ, ತಕ್ಷಣದಲ್ಲಿ ಹೊಸ ಕಟ್ಟಡ ಮಾಡಿ.
ಹಾಂ,
ಆ, ನಮಗೆ ಕೊಠಡಿ ಅವಶ್ಯಕತೆ ಇದೆ.
ತಕ್ಷಣದಲ್ಲಿ ಹೊಸ ಕಟ್ಟಡ.
Okay sir.
Sir, ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ ಸರ್ ಹೊಸ ಕಟ್ಟಡಕ್ಕೆ?
ಹ?
ಈಗ ಆರಂಭ ಚಾಲನೆ ಏನಾದ್ರು ಆಗಿದೆಯಾ?
ಇಲ್ಲ ಇಲ್ಲ, ಕೇಳಿದೀವಿ, ಈಗ ಅನುದಾನ ಬಿಡುಗಡೆ ಸುಳ್ಳು ಅನುದಾನ ಕೊಡ್ತಾರೆ ಮಾಡಿ.
ಈಗ ನಮಗೆ ಹೊಸ ಕಟ್ಟಡ.
ಈಗ ಜಾಗ.
ಟಿವಿ.